sirsi ತಾಲೂಕಿನ ಬೈರುಂಬೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಂದಾಜು ಒಂದು ಕೋಟಿ ಐದು ಲಕ್ಷ ರೂಪಾಯಿ ಮೊತ್ತದ ಕಾಮಗಾರಿಗೆ ಶಾಸಕ ಭೀಮಣ್ಣ ನಾಯ್ಕ್ ಮಂಗಳವಾರ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ್, ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಯಾದ ಪಂಚ ಗ್ಯಾರಂಟಿಗಳ ಅನುಷ್ಠಾನದೊಂದಿಗೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರ ಹಾಗೂ ಶಾಸಕನಾಗಿ ನಾನು ಬದ್ಧನಿದ್ದೇನೆ. ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿ ಸಾಕಷ್ಟು ಶ್ರಮಿಸಿದ್ದೇನೆ. ಮತ ಕೇಳುವ ಸಂದರ್ಭದಲ್ಲಿ ಮಹಿಳೆಯರು ಇಟ್ಟಂತಹ ಬೇಡಿಕೆಗಳನ್ನು ಈಡೇರಿಸಿದ್ದೇನೆ. ಶೈಕ್ಷಣಿಕ ಅಭಿವೃದ್ಧಿಗೂ ಒತ್ತು ನೀಡಲಾಗಿದೆ. ಕೊಟ್ಟ ಭರವಸೆ ಈಡೇರಿಸಲಾಗುತ್ತಿದೆ ಎಂದು ಹೇಳಿದರು. ಈ ಹಿಂದೆ ಬೈರುಂಬೆ ಗ್ರಾಮ ಪಂಚಾಯತ್ನಲ್ಲಿ ಶಿಥಿಲಗೊಂಡ ಕಟ್ಟಡದಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಕಾರ್ಯನಿರ್ವಹಣೆ ಮಾಡಬೇಕಿತ್ತು. ಇದರಿಂದ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಟ್ಟಡ ಮಂಜೂರು ಮಾಡಲಾಗಿದ್ದು, ಶೀಘ್ರದಲ್ಲಿ ಟೆಂಡರ್ ಕರೆಯಲಾಗುತ್ತದೆ ಎಂದ ಅವರು, ಶಾಸಕನಾಗಿ ಆಯ್ಕೆಯಾದ ನಂತರದಲ್ಲಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿಯೇ ಕಾಣದ ಕಡೆಗೂ ರಸ್ತೆಗಳನ್ನು ನವೀಕರಣ ಮಾಡಲಾಗುತ್ತಿದೆ. ಎಲ್ಲ ರೀತಿಯಿಂದ ಮೂಲಭೂತ ಸೌಕರ್ಯ ಹೆಚ್ಚಿಸಲು ಶ್ರಮವಹಿಸಲಾಗುತ್ತಿದೆ ಎಂದರು.
ತಂದು ಅದರದ ರಕ್ತ ಪರೀಕ್ಷೆ ಲ್ಯಾಬ್ ಏನಿತ್ತು ಅದು ಭಾಳ ದೂರ ಇರುವಂಥ ಶಿವಮೊಗ್ಗ ಇದನ್ನು ಇರುವಂಥದ್ದು ಬೇರೆ ಬೇರೆ ಕಡೆ ಇತ್ತು. ಅದನ್ನು ಕೂಡ ಮಾನ್ಯ ಡಾಕ್ಟ್ರ್ ನಮ್ಮ ನಮ್ಮ ದಿನೇಶ್ ಗುಂಡೂರಾವ್ ಅವ್ರ ಕಡೆ ಮಾತನಾಡಿ ಆರೋಗ್ಯ ಮಂತ್ರಿಗಳು ಅವ್ರು ಈಗಾಗಲೇ ಸಿರ್ಸಿಗೆ ಮೂವತ್ತು ಲಕ್ಷಕ್ಕೂ ಹೆಚ್ಚಿನ ಹಣವನ್ನು ಲ್ಯಾಬ್ಗೆ ಹಣವನ್ನು ಕೊಟ್ಟಿರುವಂಥದ್ದು. ಅದನ್ನು ಕೂಡ ಆದಷ್ಟು ಬೇಗ ಸರಿಪಡಿಸುವ ಮುಖಾಂತರ ಮಂಗನ ಕಾಯಿಲೆಗೆ ಯಾರ್ಯಾರು ರಕ್ತ ತಪಾಸಣೆಗಾಗಿ ಏನು ರಕ್ತವನ್ನು ತೆಗೆದಿರ್ತಾರೋ ಕೊಟ್ಟಿರ್ತಾರೋ ಅದನ್ನು ಆದಷ್ಟು ಬೇಗ ಆ ಲ್ಯಾಬಲ್ಲಿ ಪರೀಕ್ಷೆಯನ್ನು ಮಾಡಿ ಅದನ್ನು ಗುರುತಿಸುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ನಾನು ಸಿದ್ದಾಪುರ ಮತ್ತು sirsi ಮಂಗನ ಕಾಯಿಲೆ ಬಗ್ಗೆ ನಾನು ಇವತ್ತೇ ಆದಷ್ಟು ಸಂಬಂಧಪಟ್ಟ ಅಧಿಕಾರಿಗಳ ಕರೆದು ಅವರ ಗಮನಕ್ಕೆ ತಂದು ಇದ್ರ ಬಗ್ಗೆ ಮುಂಜಾಗ್ರತೆಯನ್ನು ತಗೊಳ್ಬೇಕು ಅಂತ ಆದೇಶವನ್ನು ಸಂದೇಶವನ್ನು ಕೂಡ ಇವತ್ತು ಮಾಡೋಕ್ಕೆ ಬಯಸ್ತೇನೆ ನಾನು.
ಇದೇ ವೇಳೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೊಡ್ಡಬೈಲು ಮರಾಠಿಕೇರಿ ರಸ್ತೆ, ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಯಲ್ಲಾಪುರ ಮುಖ್ಯ ರಸ್ತೆಯ ಬೈರುಂಬೆ ಸೊಸೈಟಿಯ ಅಡವಿಗಲ್ಲದ ಮನೆ ರಸ್ತೆ, ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೋಂತಾಕೋಟೆ ರಸ್ತೆ, ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೇಲೇನಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ರಸ್ತೆ, ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾವಿನಸರ ಮುಖ್ಯ ರಸ್ತೆಯಿಂದ ಕಲ್ಲಾರೆಗದ್ದೆ ಹಾಗೂ ಡೊಂಬೆಗದ್ದೆ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು.
ಇನ್ನೊಂದು ನಮ್ಮ ಬೆಳೆ ವಿಮೆ ಬಗ್ಗೆ ಸಾಕಷ್ಟು ಕಡೆ ಚರ್ಚೆ ಆಗ್ತಾ ಇತ್ತು. ಈಗಾಗಲೇ ನಾನು ಹಿಂದೂ ಕೂಡ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಮಾತನಾಡಿ ಅದು ಯಾವುದೇ ರೀತಿಯ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಾವು ರೈತರಿಗೆ ನಾವು ಇನ್ಶೂರೆನ್ಸ್ ಹಣವನ್ನು ಬರೋ ಹಾಗೆ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ಹೇಳಿರುವಂಥದ್ದು. ಅದ್ರ ಜೊತೆಲಿ ಏನಾಗಿದೆ ಇವತ್ತು, ಇದು ಕೇಂದ್ರದ್ದು ಪಾಲಿರುವಂಥದ್ದು, ಇನ್ಶೂರೆನ್ಸ್ ಕಂಪ್ನಿದು ಪಾಲಿರುವಂಥದ್ದು, ಸರ್ಕಾರ ನಮ್ಮ ಸರ್ಕಾರದ ಇದೆ. ನಾನು ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇಲ್ಲ ನಾನು. ಇಲ್ಲೇನು ಮಳೆ ಮಾಪನ ಏನು ಸರಿ ಇಲ್ಲ ಅಂತ ಏನು ಹೇಳ್ತಾ ಇರಲ್ಲ, ಅವರು ಇನ್ಶೂರೆನ್ಸ್ ಕಂಪ್ನಿ ಅವರೆಲ್ಲರೂ ಕೂಡ ಈಗ ಆ ಕಾಲ ಕಾಲಕ್ಕೆ ಅದನ್ನು ಸರ್ವೆ ಮಾಡುವಂಥದ್ದು, ಮಳೆ ಅದು ಮಳೆ ಮಾಪನ ನೋಡಿ ಅಲ್ಲಿ ಅದನ್ನು ಚೆಕ್ ಮಾಡುವಂಥದ್ದು ಅವ್ರದ್ದು ಜವಾಬ್ದಾರಿ ಜವಾಬ್ದಾರಿ ಇದೆ. ಈಗ ಈಗ ನಾನು ಕೇಳ್ಪಟ್ಟೆ, ಇಲ್ಲ ಮಳೆ ಮಾಪನ ಸರಿ ಇಲ್ಲದೆ ಇರೋದಕ್ಕೆ ಇಲ್ಲದೆ ಇರೋದ್ರಿಂದ ಅದು ಟ್ಯಾಲಿ ಆಗ್ತಾ ಇಲ್ಲ ಅಂತ ಏನೋ ಹೇಳ್ತಾರೆ ಅಂತೆ. ಅದು ಟ್ಯಾಲಿ ಆಗಿದೆಯೋ ಬಿಡಿ ಬಿಟ್ಟಿಯೋ ಅದು ನಮಗೆ ಗೊತ್ತಿಲ್ಲ, ರೈತರಿಗೆ ಗೊತ್ತಿಲ್ಲ ಅದು. ಯಾಕೆ ಇನ್ಶೂರೆನ್ಸ್ ಹಣ ನೀವು ತುಂಬಿಕೊಳ್ಳುವಾಗ ನೀವೆಲ್ಲದೂ ಅದನ್ನು ಸರಿಪಡಿಸ್ಕೊಳ್ಳುವಂಥದ್ದು, ಸರಿ ನೋಡುವಂಥದ್ದು ಅಧಿಕ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳದ್ದು, ಇನ್ಶೂರೆನ್ಸ್ ಕಂಪ್ನಿಯ ಜವಾಬ್ದಾರಿ ಅದು. ಅದನ್ನು ಬಿಟ್ಟು ಈಗ ಹಣ ಕೊಡಬೇಕಾಗತ್ತೆ ಅಂತ ಹೇಳಿ ಇಲ್ಲದೆಲ್ಲ ನೆಪ ಹೇಳುವಂಥದ್ದು ಅದು ಸರಿಯಲ್ಲ. ಅದು ರೈತನಿಗೆ ನ್ಯಾಯವಾಗಿ ಬೆಳೆ ವಿಮೆಗಾಗಿ ಏನು ಹಣ ಕಟ್ಟಿರ್ತಾನೋ ಅದು ಇವತ್ತಿನ ಮಳೆ ಆಧಾರಿತವಾಗಿ ಏನು ಸರಿಯಾಗಿ ಬೇರೆ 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 ಕಡೆ ಏನು ಕೊಟ್ಟಿದ್ರಿ ಆ ಹಣವನ್ನು ಆದಷ್ಟು ಬೇಗ ರೈತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ತಕ್ಷಣ ಆಗಬೇಕು ಅನ್ನೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ನಾನು ಈ ವಿಚಾರ ನಾನು ಸದನದಲ್ಲೂ ಕೂಡ ನಾನು ಪ್ರಸ್ತಾಪನ ಈಗಾಗಲೇ ಕ್ವಶನ್ ಕೂಡ ಹಾಕಿದ್ದೀನಿ. ನಾನು ಸದನದಲ್ಲೂ ಕೂಡ ನಾನು ಪ್ರಸ್ತಾಪನೆ ಮಾಡಿ ರೈತರ ಬಗ್ಗೆ ನ್ಯಾಯಯುತವಾಗಿರ್ತಕ್ಕಂಥ ಇನ್ಶೂರೆನ್ಸ್ ಏನು ಬರಬೇಕು ಅದಕ್ಕೆ ನಾನು ಶಕ್ತಿ ಮೀರಿ ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನು.
ಈ ಸಂದರ್ಭದಲ್ಲಿ ಬೈರುಂಬೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಾಘವೇಂದ್ರ ನಾಯ್ಕ್, ಸದಸ್ಯ ಪ್ರಕಾಶ್ ಹೆಗಡೆ, ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಎಸ್ಕೆ ಭಗವತ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.